ಹೇಳ್ಬಿಡೋಣ ಅಲ್ವಾ? ಆಲ್ರೆಡಿ ಕತೆ ನೋಡಿದ್ರೆ ಅದನ್ನ ಅದ್ರ ಪ್ರಕಾರನೇ ಮಾತಾಡೋಣ.
ಯಾ ಯಾ
ಅಂದರೆ ಒಂದು ಮನೆ, ಒಂದು ಮನೆಯಲ್ಲಿ ಒಬ್ಬ ಮುದ್ದಾಗಿರೋ ಹುಡುಗ ಗಂಡು ನೋಡೋಕ್ಕೆ ಅಂದಾಗ ಸಾಮಾನ್ಯವಾಗಿ ಮುದ್ದಾಗಿರೋ ಹುಡುಗ ತುಂಬ ಚೆನ್ನಾಗಿರ್ತಾನೆ, ಬಟ್ ಅವ್ನಿಗೆ ತೋರಿಸೋ ಹೆಣ್ಣುಗಳೆಲ್ಲ ಚೆನ್ನಾಗಿರೋದಿಲ್ಲ. ಅದು ಎಲ್ಲರ ಮನೇಲಿ ನಡೆಯೋ ಕತೆ.
ಹೌದು ಸರ್.
ಏನೋ ಒಂದು ಕೊಂಕ ಹಾಕ್ತಾ ಇರ್ತಾನೆ, ಅಮ್ಮ ಆ ಹುಡುಗಿಗೆ ಮೂಗ್ ಸರಿ ಇಲ್ಲ, ಅಮ್ಮ ಈ ಹುಡುಗಿ ಕಿವಿಗೆ ವಾಲೆ ಹಾಕ್ಲಿಲ್ಲ, ಅಮ್ಮ ಆ ಹುಡುಗಿ ಬಂದಾಗ ನನ್ಗೆ ಯಾಕೋ ಡೌಟ್ ಇತ್ತು, ಅಮ್ಮ ತಿರ್ಗಾ ನನಗೆ ನಾನು ನೋಡಿದೆ, ನಾನು ಆ್ಯಕ್ಚುಲಿ ಅವರು ಆ ಹುಡುಗಿಗಿನ್ನ ಅವ್ರ ತಂಗಿ ತುಂಬ ಚೆನ್ನಾಗಿದೆ.
ಹಂಗೆ ಹೇಳಿ ಹೇಳಿನೇ ಯಾರಿಗೂ ಹುಡುಗಿನೇ ಸಿಗ್ತಾ ಇಲ್ಲ ಸರ್.
ಆಮೇಲೆ ಅಮ್ಮ ಆ್ಯಕ್ಚುಲಿ ವಿಷಯ ಏನು ಗೊತ್ತಾ, ಅದು ಅವ್ರ ಮನೆಯಲ್ಲಿ ಅಲ್ಲಿ ಇನ್ನೊಬ್ರು ಬಂದು ನಿಂತಿದ್ರಲ್ಲ, ಅದು ಏ ಅವ್ರು ನಮ್ಮ ಕ್ಯಾಸ್ಟ್ ಅಲ್ಲ ಕಣೋ, ಅವ್ರು ಆ ಹುಡುಗಿ ಅನ್ಕೊಂಬಂದಿದ್ದೆ. ಇದು ನಾರ್ಮಲ್ ಆಗಿ ಎಲ್ಲರೂ ನಡೆಯೋ ಅಂತ, ಎಲ್ಲರ ಮನೆಯಲ್ಲಿ ನಡೆಯುವಂಥ ಒಂದು ಅದ್ಭುತವಾದ ಕಥೆನೇ ಈ ನಮ್ಮ ಲವ್ ರೆಡ್ಡಿ ಸಿನಿಮಾ. ನನಗೆ ಅನ್ಸಿದ್ದು, ಏ ಲೈಫ್ ಒಳಗಡೆ ಹೋದ್ನಲ್ಲ ನಾನು, ಲೈಫ್ ಒಳಗಡೆ ನಡೀತಾ ಇದೆಯಲ್ಲ ಅಂತ ಹೋದಾಗ, ಎಸ್ ಆ ಹೀರೋ ಎಲ್ಲೂ ನನಗೆ ನೀವು ನೀವು ಯಾರು ಆ್ಯಕ್ಟಿಂಗ್ ಮಾಡಿದ್ದೀರಾ ಅನಿಸಿಲ್ಲ. ಫಸ್ಟ್ ಥಿಂಗ್ ನಾನು ಹೇಳ್ಬೇಕಂದ್ರೆ ಇಡೀ ಟೀಮು ಎವ್ರಿಬಡಿ ನೀವು ಯಾರು ಆ್ಯಕ್ಟಿಂಗ್ ಮಾಡಿದ್ದೀರಾ, ಸಿನಿಮಾ ಆ್ಯಕ್ಷನ್ ಅಂದ ತಕ್ಷಣ ನಾನು ಡೈಲಾಗ್ ಹೇಳ್ಬಿಡ್ತೀನಿ, ಕಟ್ ಅಂದಿದ ತಕ್ಷಣ ನಾನು ಈ ಕಡೆ ತಿರ್ಕೊಂಡ್ಬಿಡ್ತೀನಿ ಅಂತ ನೀವು ಯಾ ನಿಮ್ಗೆ ಯಾರಿಗೂ ಗೊತ್ತಿಲ್ದಂಗೆ ನಡೆದಿರೋಂಥ ಒಂದು ಪ್ರಾಬ್ಲಮ್, ಒಂದು ಆಶೀರ್ವಾದ ಅಂತ ಹೇಳ್ಬೋದು ನಾನು ಅದನ್ನು. ಈಗ ದುನಿಯಾ ಆದಾಗ ಏನಾಯಿತು, ನಾವು ಹಿಂಗೆ ನಾವು ನಿಮ್ಮಂಗೆನೆ ಕಷ್ಟಪಟ್ವಿ, ಸಿನಿಮಾ ಮಾಡಿಬಿಟ್ವಿ. ಸಿನಿಮಾ ಥಿಯೇಟ್ರಿಗೆ ಬರೋಕ್ಕಿಂತ ಮುಂಚೆ ಭಯ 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 ಭಯ, ಯಾರೇನಂತಾರೋ ಭಯ, ಅಥವಾ ನಾನು ಹಿಂಗಿದ್ದೀನಿ ಏನಂತಾರೋ ಭಯ, ಪಾಪ ಆ ಹೆಣ್ಮಗು ಹಂಗಿದ್ದಾರೆ, ಆ್ಯಕ್ಟರ್ಗಳು ನಾವು ಹೆಂಗಿದ್ದೀವಿ ಏನಂತ ಒಂದು ಭಯದಲ್ಲೇ ಇದ್ವಿ ನಾವು. ಬಟ್ ಆನೆಸ್ಟಾಗಿ ವರ್ಕ್ ಮಾಡಿದ್ವಿ, ಸಿನಿಮಾ ತುಂಬ ಚೆನ್ನಾಗಿ ಕಿತ್ಕೊಂಡೋಯ್ತು. ಆವಾಗ ನನಗೆ ಯಾರೋ ಒಬ್ರು ದೊಡ್ಡವ್ರು ಹೇಳಿದ್ರು, ನೋಡಪ್ಪ ಒಂದು ಒಳ್ಳೆಯದು ಮತ್ತು ಒಂದು ಕೆಟ್ಟದ್ದು ಗೊತ್ತಿಲ್ಲದಿರೋ ತನಗೆ ತಾನೇ ಮಾಡಿಸ್ಕೊಂಬಿಡುತ್ತೆ ಅದು. ಹಂಗೆ ತುಂಬ ಒಳ್ಳೆಯದು ಮಾಡಿಸ್ಕೊಂಡಿರೋಂಥ ಸಿನಿಮಾ ಈ ಲವ್ ರೆಡ್ಡಿ. ಒಬ್ಬ ಈಗೆಲ್ಲೋ ನೋಡ್ತಾ ನೋಡ್ತಾ ನಿಮ್ಮ ಮನೆ, ಸರಿ ನಿಮ್ಮ ಮನೆ ಅಂತ ಹೋದಾಗ ಇದ್ದಕ್ಕಿದ್ದಾಗೆ ನಿಮ್ಮ ತಾಯಿ ಕನೆಕ್ಟ್ ಆಗ್ತಾರೆ, ನಿಮ್ಮ ತಾಯಿ ಕನೆಕ್ಟ್ ಆಗ್ತಾರಂಗೆ ನಿಮ್ಮ ಫಾದರ್ ಕನೆಕ್ಟ್ ಆಗ್ತಾರೆ, ಫಾದರ್ ಆಗ್ತಾರೆ ಇವನೇ ಅವನು ಇಂಥ ನನ್ನ ಮಗ ತಮ್ಮ ಹುಡ್ತಾನ ನಮ್ಮನೆ ಎಲ್ಲ ಇರ್ತಾನೆ, ಇಂಥ ಕಿತ್ತೋದವನು ತಮ್ಮ ಹುಡ್ತಾನ ನಮಗೆ ಅಂತ. ಅವನೊಬ್ಬ ಅವನು ಅವನು ನೋಡ್ತಾ ನೋಡ್ತಾ ಅವನು ದೊಡ್ಡ ಕಳ್ಳ ಇವ್ನು ತಮ್ಮ, ಅಯ್ಯೋ ಮಕ್ಕಳ ಹಿಂಗೂ ಮಾಡ್ಬೋದು ನಮ್ಮ ಮನೇಲಿ, ರಾಮ ರಾಮ ಅಂತ ಅದೊಂದು ಯೋಚನೆ ಬರುತ್ತೆ. ಹಂಗಾಗ್ತಾರೆ. ಈಕೆ ನನಗೆ she is my favourite actress. ನನಗೆ ನನಗೆ ಆ್ಯಕ್ಚುಲಿ ನಾನು ಆನೆಸ್ಟ್ಲಿ ಸ್ಪೀಕಿಂಗ್ ಬಹುಶಃ ಪಾಪ ಇಲ್ಲ ನಿಮಗೆ ನಿಮ್ಮ ಟೀಮ್ಗೆ ಗೊತ್ತಿಲ್ಲ, ಆಕೆ ವೆರಿ ಟ್ಯಾಲೆಂಟೆಡ್, ಇನ್ನೂ ಎಳೆದಾಡ್ಬೋದಾಗಿತ್ತು.
Thank you sir.
ನೆಕ್ಸ್ಟ್ ಸಿನಿಮಾ ಅಲ್ಲಿ ಮಾಡಿ, ನೆಕ್ಸ್ಟ್ ಸಿನಿಮಾ ಅಲ್ಲಿ ನಾನೇ ನಿಮ್ಗೊಂದು ಬ್ಯೂಟಿಫುಲ್ ಸ್ಟೋರಿ ಬರ್ಕೊಡ್ತೀನಿ.
ಹೌದು, ಖಂಡಿತ ಖಂಡಿತ ಖಂಡಿತ. Wow, super sir.
Sir.
ನಾನು ಈ ಥರ ಕತೆಗಳು ಬರೆಯೋಕ್ಕೆ ತುಂಬ ಇಷ್ಟ. ಓಕೆ, ಈಕೆ ನಾನು ನಾನು ಕೇಳಿದೆ, ಎಸತಿ ಕೇಳಿದೆಪ್ಪ ಸಿನಿಮಾ ಮಾಡುವಾಗ, ಹಾಂ ಏಯ್ ಏಯ್ ಇವ್ರು ಇವ್ರೇನು ಯೂಸ್ ಮಾಡಿಲ್ವ ನೀವು, ಯಾಕೆ ಯೂಸ್ ಮಾಡಿಲ್ಲ, ಯಾಕೆ ಯೂಸ್ ಮಾಡಿಲ್ಲ, ಬ್ಯೂಟಿಫುಲ್ ಇದು ಅಂತ.
ನಾಲ್ಕೈದು ಸರಿ ಕೇಳಿದ್ರು.
ಆಮೇಲೆ ನಿಮ್ಮ ನಿಮ್ಮ ಜೊತೆ ಇರೋ ಇನ್ನಿಬ್ಬರು ಹೆಣ್ಮಕ್ಳು ಇಷ್ಟ ಆಗ್ತಾ ಹೋಗ್ತಾರೆ.
ಹೌದು.
ಸರಿ ಆಯಿತು, ಈ ಟ್ರಾವೆಲಿಂಗ್ ಆಯಿತು, ಇವ್ರ ಮನೆ ಹೇಳ್ತಾವ್ರೆ, ಏನೋ ಹೆಣ್ಣು ನೋಡ್ತಾವ್ರೆ, ಅಲ್ಲೆಲ್ಲೋ ಹುಡುಗ ಸರಿ ಇಲ್ಲ ಅಂತ ಹುಡುಗಿ ಹೇಳ್ತಾಳೆ, ಹುಡುಗಿ ಸರಿ ಇಲ್ಲ ಅಂತ ಹುಡುಗ ಹೇಳ್ತಾರೆ. ಸರಿ, ಎಸ್, ಇದೊಂದು ಬ್ಯೂಟಿಫುಲ್ಲಾಗಿ ಜರ್ನಿ ಆಗ್ತಿದೆ ಅಂದರೆ ಆತ ಒಬ್ಬ ಸ್ನೇಹಿತ ಬರ್ತಾನೆ, ಒಬ್ಬ ಅವನ ಫ್ರೆಂಡು, ಆ್ಯಸ್ it is ಒಬ್ಬ ಫ್ರೆಂಡ್ ಹತ್ರ ಶೇರ್ ಮಾಡ್ತೀವಲ್ಲ ಅವನು ಅವನು ಎಲ್ಲ ಮಾಡಿ ಸಖತ್ತಾಗಿ ತಂದಿಟ್ಬಿಡ್ತಾನೆ. ಗುರು ಇದು ಲವ್ವೇ ಅಲ್ಲ ಗುರು, ಇದನ್ನ ಲವ್ ಅಂತ ಯಾರು ಗುರು ಹೇಳಿದ್ದು, ಇದನ್ನ ಹೋಗಿ ನೀನು ಲವ್ ಅಂತ ಹೇಳ್ತೀಯಲ್ಲ ಅಂತ. ಸರಿ, ಆ ಲವ್ ಏನಯ್ಯ, ಹೆಂಗೆ ಹೆಂಗೆ ಅಲ್ಲ, ಇನ್ನು ಹೆಂಗೆ ಲವ್ ಮಾಡ್ಬಿಡ್ತಾರೆ ಪಾಪ ಆ ಹುಡುಗ, ಹೆಂಗೆ ಲವ್ ಮಾಡೋಕ್ಕೆ ಸಾಧ್ಯ? ತುಂಬ ಕ್ಲಾಸಾಗಿ ಲವ್ ಮಾಡಿರೋಂಥ ಒಬ್ಬ ಹುಡುಗ. ಹಾಂ ಸರಿ ಆಯಿತು. ನನಗೆ ಸಿನಿಮಾ ನೋಡ್ತಾ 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 ಫಸ್ಟು ಹೀರೋಯಿನ್ ಅವ್ರನ್ನ ನೋಡಿದೆ. ನನ್ನ ನಮ್ಮದೊಂದು ಒಂದು ಒಂದು ನಮ್ಮೆಲ್ಲರದು ಒಂದು ಒಂದು ರೆಕಗ್ನೈಸೇಷನ್ಸು, ಎಲ್ಲರೂ ಅಕ್ಕಪಕ್ಕದ ಮನೆಯವರು ಅನ್ನಿಸ್ತೀವಿ ಸಿನಿಮಾಲಿ. ಹಂಗೆ ನನ್ಗೆ ಆಕೆ ನೋಡಿದಾಗ ನೋಡ್ತಾ ಇದ್ದೆ, ಫಸ್ಟ್ ಸೀನ್ ಅಲ್ವಾ, ನಮಗೊಂದು ಇದಿರುತ್ತೆ, ಒಂದು ಮೆಚುರಿಟಿ, ಏನು ಮಾಡತ್ತೆ ನೋಡೋಣ, ಏನು ಮಾಡೋಣ. ಫಸ್ಟ್ ಸೀನ್ ಆಗಿದ ತಕ್ಷಣ ನಾನೇ ಹಿಂಗೆ ಬಂದೆ, ಓ ಅಗಳಪ್ಪ ಸಕ್ಕತ್ತಾಗಿ ಮಾಡಿದೆ ಹುಡುಗಿ ಅಂತ. ಹೋಗ್ತಾ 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 ನಾನು ಹೇಳಿದೆ, ಇದು ಏಯ್ ನಂಗೆ ಸಖತ್ ಇಷ್ಟ ಆಯ್ತಪ್ಪ ಈ ಕ್ಯಾರೆಕ್ಟ್ರು, ಸಖತ್ ಇನ್ವಾಲ್ವ್ಮೆಂಟಲ್ಲಿ ಹೋಗಿದೆ ಅಂತ. Don't know, might be ಎಲ್ರಿಗೂ ಹೇಳೋದು ನಾನು ನಾನು ಎಲ್ರೂ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದರೆ ಒಂದು ತಿಳ್ಕೊಳ್ಳಿ, ಸಿನಿಮಾ ತುಂಬ ಚೆನ್ನಾಗಿದೆ, ಅದನ್ನು ಯಾರೂ ತೆಗ್ದಕ್ಕಾಗಲ್ಲ. ಇಂಡಿಯನ್ ಸಿನಿಮಾ ಹಿಸ್ಟ್ರಿಲಿ ಒಂದು ಅದ್ಭುತವಾದ ಸಿನಿಮಾ ಅಂದರೆ ಲವ್ ರೆಡ್ಡಿ ಕೂಡ ಆಗುತ್ತೆ, ಇದು ಬರೆದಿಟ್ಕೊಳ್ಳಿ, ಓಕೆ.